ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಾರಿಗೆ ಸಂಸ್ಥೆಯಿಂದ ಸರಿಯಾದ ಸಮಯಕ್ಕೆ ಬಸ್ ಇಲ್ಲ. ನಿತ್ಯ ಎರಡು ತರಗತಿಗಳು ಮಿಸ್, ಪೋಷಕರಿಂದ ಕಿರಿಕಿರಿ. ಬಸ್ ನಿಲ್ದಾಣದಲ್ಲಿ 2-3 ಗಂಟೆ ಕಾಲ ಬಸ್ ಕಾಯುವುದಕ್ಕೆ ಗ್ರಾಮಸ್ಥರಿಗೆ ಬೇಸರ. ಹೌದು, ಇದು ಸಂಡೂರು ತಾಲೂಕಿನ ಜೋಗ, ತಾಳೂರು, ನಾಗಲಾಪುರ, ಬನ್ನಿಹಟ್ಟಿ, ತಾರಾನಗರ, ಮುರಾರಿಪುರ ಗ್ರಾಮದ ವಿದ್ಯಾರ್ಥಿಗಳ ನಿತ್ಯಗೋಳು. ಸಂಡೂರು ಪಟ್ಟಣದ ಬಸ್ ಡಿಪೋಕ್ಕೆ ದಿನಾಂಕ 2/7/2024ರಂದು ಮಂಗಳವಾರ ಬೆಳ್ಳಂಬೆಳಗ್ಗೆ ಹಲವು ಗ್ರಾಮಗಳಿಂದ ಬಂದಂತಹ ವಿದ್ಯಾರ್ಥಿಗಳು ಮುತ್ತಿಗೆಯನ್ನು ಹಾಕಿ ಪ್ರತಿಭಟಿಸಿದರು. ಸರ್ಕಾರ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ನಾನಾ ಸೌಲಭ್ಯ ನೀಡುತ್ತಿದೆ. ವಿದ್ಯಾರ್ಥಿಗಳಿಗೆ ಯಾವುದೇ ಕೊರತೆ ಬಾರದಂತೆ ನೋಡಿಕೊಳ್ಳುತ್ತಿದೆ. ವರ್ಷಕ್ಕೆ ಇಷ್ಟು ಅನುದಾನ ಅಂತ ಕೂಡ ಮೀಸಲಿಡಲಾಗುತ್ತಿದೆ. ಆದರೂ ಇಲ್ಲಿನ ವಿದ್ಯಾರ್ಥಿಗಳು ಮಾತ್ರ ಬೇರೆ ಕಡೆ ತೆರಳಿ ಶಿಕ್ಷಣ ಪಡೆಯಲು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದು, ಕೇವಲ ಹೆಸರಿಗೆ ಮಾತ್ರ ಶಿಕ್ಷಣದ ಬಗ್ಗೆ ಸರ್ಕಾರ ಗಮನ ಹರಿಸುತ್ತಿದೆ ಎಂದು ವಿದ್ಯಾರ್ಥಿಗಳು ಮತ್ತು ಪೋಷಕರ ಮಾತಲ್ಲಿ ಕೇಳಿಬರುತ್ತಿದೆ.
ಏನ್ ಬಿಡ್ಬೇಕು?
ಮತ್ತೆ ಮನೆಗೆ ಹೋದ್ರಂದ್ರೆ 6:30 ಆಗ್ತತ್ ಮನೆಗೆ ಹೋಗ್ತೈತೆ.
ಮತ್ತೆ ಆಮೇಲೆ ಫೇಲ್ ಆದ್ರೆ ನೀ ಫೇಲ್ ಆದ್ರಿ, ನಮ್ದೇನ್ ತಪ್ಪು ಅಂತ ಸಾರ್ ಅಂತಾರೆ.
ಸಾಯಂಕಾಲ 5 ಗಂಟೆ ಕರೆಕ್ಟ್ ಆಗಿ ಬರೋದೇ ಇಲ್ಲ.
ಹೌದಾ ಇಲ್ಲ?
ಮತ್ತೆ ಮನೆಗ್ ಲೇಟ್ ಆಗೋದ್ರೆ ಯಾಕೆ ಲೇಟ್ ಬಂದ್ರಿ, ಏನ್ ಕಾರಣ, ಎಂತ ಎಲ್ಲದೂ ವಿಚಾರಿಸ್ತಾರೆ.
ಹಾ, ಲೇಟ್ ಬಂದ್ರಿ.
ಅವಾಗ ನಾವೇನಂತ ಉತ್ತರ ಕೊಡೋಣ?
5 ಗಂಟೆ ಬಿಡುತ್ತೆ, ಅದ ಪ್ರಾಬ್ಲಮ್ ಅಲ್ಲ. ಬೇಡ ಬೇಡ, ಬೆಳಗ್ಗೆ ಪ್ರಾಬ್ಲಮ್ ಇರೋದು.
ನೀವು ಲಾಸ್ಟ್ ಟೈಮು ಬನ್ನೆಟ್ಟಿಯಲ್ಲಿ ಒಂದು ದೊಡ್ಡ ಪ್ರತಿಭಟನೆಗೆ ಇಳಿದಿದ್ರಿ.
ಬನ್ನೆಟ್ಟೆಲ್ಲ ತಾರಾನಗರ.
ತಾರಾನಗರ ಅಲ್ಲಿ ಆ ಸಂದರ್ಭದಲ್ಲಿ ಬಸ್ ಬಿಟ್ಟಿದ್ರಿ ಇಲ್ವಾ?
ಹಾ, ತಾರಾನಗರ ಫಯಾಜ್ ಅಣ್ಣ ಅಂತ ಬಿಟ್ಟಿದ್ರು. ಆದ್ರೆ ಅವಣ್ಣ ಬಂದು ಏನ್ ಮಾಡಿದ್ದಂದ್ರೆ, ಲಾಸ್ಟ್ ಟೈಮ್ ಬಸ್ ಬಂದು ನಮ್ ಬಸ್ ಎಲ್ಲ ಫುಲ್ಲು ಇದಾಗಿತ್ತು.
ಈಗಲೂ
ಅವಣ್ಣ ಬಂದು ಬಸ್ ನಿಲ್ಸಿಲ್ಲ ಅಂತ ಅಡ್ಡ ಬಂದು ಎಷ್ಟೋ ತಲೆ ನಿಲ್ಸಿದ್ದ.
ಅಡ್ಡ
ಆಮೇಲೆ ಬಸ್ ಬಂದ್ಬಿಟ್ಟಿದ್ದ. ಮತ್ತೆ ಅವಣ್ಣ ಬಂದು ಕೂಡ ಮಾತಾಡಿದ್ರೆ ನೀವು ನೋಡಿದ್ರ ಇಲ್ಲ ಗೊತ್ತಿಲ್ಲ. ಅವಣ್ಣ ಕೂಡ ಬಂದ್ ಮಾತಾಡಿದ್ರೆ ಅವಣ್ಣ ನಂದೇ ತಪ್ಪಾಯ್ತು ಸಾರಿ ಅಂತ ಕೇಳೋದ್ರಿಲ್ಲ. ಮತ್ತೆ
ಈಗ ನಿಮ್ಗೆ ಎಷ್ಟು ದಿವಸದ ಪ್ರಾಬ್ಲಮ್ ಆಗ್ತಾ ಇದೆ ಬಸ್ಸು?
ಎಷ್ಟು ನಮ್ದು 10 ಗಂಟೆಗೆ ಇಲ್ಲಿ ಬರುತ್ತೆ, ನಮ್ ಕಾಲೇಜ್ ಸ್ಟಾರ್ಟ್ ಆಗೋದು 9 ಗಂಟೆಗೆ.
ಶಾಸಕರು ಬಂದು ತಾರಾನಗರದ ಇದು ನೀವು ಸ್ಟ್ರೈಕ್ ಮಾಡೋಂತ ಸಂದರ್ಭದಲ್ಲಿ ಶಾಸಕರು ಕೂಡ ಬಂದಿದ್ರಲ್ಲ ಅವತ್ತು, ಇವತ್ತು ಬಂದಿದ್ರ?
ಬಂದಿದ್ರು.
ಈಗ ನೀವು ನಿಮ್ಗೆ ಬಸ್ ಬಿಡ್ಲಿಕ್ಕೆ ಏನು ಶಾಸಕರ ಹತ್ರ ಬೇಡಿಕೆ ಇಟ್ಟಿರ?
ಅವ್ರ ಏನಂತಾರೆ, ತಾರಾನಗರ ನಮಗೆ ಒಂದು ಬಸ್ ಕೊಡ್ರಿ ಸ್ಕೂಲಿಗೆ ಅಂತ.
ತಾರನ
ಅವರು ತಾರಾನಗರದ ಬಸ್ ಬಂದಿಲ್ಲ ಅಂತ ಇವತ್ತು. ಅವ್ರ ಬಸ್ ಬರ್ಲಾರ್ದಕ್ಕೆ ಜೋಗದ ಬಸ್
ಹಂಗೆ ನಾವು ಸಾಯಂಕಾಲ ಸರ್, ಹಂಗೆ ನಾವು ಸಾಯಂಕಾಲ ಅವ್ರ ಬಸ್ ಬೇಗ ಬರುತ್ತೆ, ನಾವ್ ವಾಪಸ್ ಸ್ಟ್ರೈಕ್ ಮಾಡಿದ್ರೆ ನಿಮ್ ಬಸ್ ಬೇಗ ಬರುತ್ತೆ, ನಮ್ ಬಸ್ ಲೇಟ್ ಬರುತ್ತಲ್ಲ, ನಿಮ್ ಬಸ್ಸಿಗೆ ನಾವ್ ಇರ್ತೀವಿ ಸ್ಟ್ರೈಕ್ ಮಾಡಿದ್ರೆ.
ಬಳ್ಳಾರಿ
ಇಲ್ಲಿ ಸ್ಕೂಲಾಗ ಲೇಟ್ ಆಗಿ ಬರ್ತಾರ, ಬೈತಾರೆ. ಹೌದಾ? ಏನು ಯಾರ
ಗಲೀಜ್ ಗಲೀಜ್ ಬೈತಾರ ಅಂಕಲ್. ಅವ್ರು ಯಾರೋ ಹೊಸ್ದಾಗ್ ಬಂದಾರ ಗೊತ್ತಿಲ್ಲ, ಗ್ರೀನ್ ಕಲರ್ ಬಸ್ ಬರ್ತಾರ ಅವ್ರು.
ಬಾಯ್ ಸಿಕ್ಕಂಗ್ ಬೈತಾರ.
ಹಿಂದೆ ಅಣ್ಣ ಕುತ್ಕೊಂಡಿದ್ದೆ, ಅಣ್ಣವ್ರಿಗೂ ಇದೇ ಮಾತಂತಾರ.
ನಿಮ್ಮ ಮೊಬೈಲ್ಗಳಾಗ ನಿಮ್ ಮೊಬೈಲ್ ಇದಾವಲ್ಲ, ಯಾರ ಮೊಬೈಲ್ ಇಲ್ವಾ? ಅಲ್ಲಲ್ಲ, ಯಾರಾದ್ರೂ
ನಾವು ರೋಟರಿ ಸ್ಕೂಲ್ ಹುಡುಗರು, ನಾವು ಡೈಲಿ ನಮ್ಗೆ ಒಂದೊಂದ್ ಕ್ಲಾಸ್ ಮಿಸ್ ಆಗುತ್ತಾವ ಅಂಕಲ್. ಆದ್ರೂ ನಾವು ಸಹಿಸ್ಕೊಂಡು ನಾವೆಲ್ಲ ಮಾಡ್ಕೊಂಡು ಹೋದ್ರೆ ಇಷ್ಟು ಲೇಟ್ ಅಂಕಲ್ ನಮ್ಗೆ.
ಯಾರ ಡ್ರೈವರ್ ಬೈತಾರ ಫೋಟೋ ಹೊಡ್ಕೊಳ್ರಿ, ಯಾರ ಒಂದು ಕ್ಯಾಮ್ರಾ ತಗೊಂಡು ಫೋಟೋ ಹೊಡ್ಕೊಳ್ರಿ, ಫೋಟೋ ಹೊಡೆದು ಹಾಕ್ರಿ ನಮಗೆ.
ಅವ್ರಿಗೆ ಎಷ್ಟ್
ಏನಂತಾರೆ? ಯಾರು ಅದು ಮಾತಾಡ್ತಾರದು? ಯಾರು ಟೂವಲ್ ಹಾಕೊಂಡ್ ಬರ್ತಾರ? ಡ್ರೈವರ, ಕಂಡಕ್ಟ್ರು? ಹೌದಾ? ಏನ್ ಹೇಳ್ತಾರೆ? ದಿವಸ
ಯಾವ ಬಸ್ ಮೈಂಡ್ ಸೆಟ್ ಆಗಿರ್ತಾರೋ, ಯಾರ್ಯಾರು ಫ್ರೆಂಡ್ಸ್ ಇರ್ತಾರೋ ಅದೇ ಬಸ್ಸೇ ಕಾಯ್ತಾರೆ. ಈ ತಾರ್ನಾರ್ ಹುಡುಗರಿಗೆ ಸಪರೇಟ್ ಬಸ್ ಬಿಟ್ಟಿದೆ ಡಿಪಾರ್ಟ್ಮೆಂಟ್ ಕಡೆಯಿಂದ. ಆ ಹುಡುಗರು ಬರೋದಿಲ್ಲ. ಅವ್ರು ಕೇಳ್ರಿ ಪ್ರಾಬ್ಲಮ್ ಏನಮ್ಮ. ನಿಮ್ ತಾರ್ನಾರ್ ಹುಡುಗರು ಬಸ್ ಅವ್ರೇನ್ ಗೊತ್ತಾ, ನಿಮ್ ಬಸ್ ತೆಗೆ ಬಿದ್ದಲ್ಲಿ ಬರ್ಬೇಕು, ಆ ಬಸ್ಸಿಗೆ ಹೋಗಲ್ಲ ಅವ್ರು.
ಜೋಗ ಬಸ್ ಸೀಟ್ ಇಲ್ಲ ಅಂದ್ರೆ ಅದಕ್ಕೆ ನೆಗೆ ಬಿದ್ದನಾಲಿ ಬರ್ತಾರೆ ಸರ್. ಹಾ, ಹೌದು ಸರ್.
ತಾರ್ನಾರ್ ಹುಡುಗರಿಗೆ ಕರೆಕ್ಟ್ ಬಸ್ ಬಿಟ್ಟಿದೆ, ಅವರಿಗೆ ಎಲ್ಲರಿಗಿನ ಮುಂಚೆ ಬಸ್ ಹೋಗುತ್ತೆ ನಮ್ ಡಿಪಾರ್ಟ್ಮೆಂಟ್ ಇಂದ.
ಅದು ಎಷ್ಟೇ ಕಾಲಿರ್ಲ ಬಸ್ಸಿಗೆ ಹೋಗೋದೇ ಇಲ್ಲ. ಹಿಂದೆ ಮುಂದೆ ಜೋಗ ಬಸ್ ಇತ್ತು, ಹಿಂದೆ ಸುಹಾಸ್ ಬಸ್ ಇತ್ತು ಸರ್.
ನಿಮ್ ಬಸ್ಸೇ ಕಾಯ್ತಾರ ಅವ್ರು.
ಅದು ಖಾಲಿ ಇತ್ತು, ಅದಕ್ಕೆ ಸರ್.
ಟೈಮಲ್ಲಿ ಬಳ್ಳಾರಿಯಿಂದ ಬಳ್ಳಾರಿ ಧರ್ಮಸ್ಥಳ ಬರುತ್ತೆ, ಬಳ್ಳಾರಿ ದಾವಣಗೆರೆ ಬರುತ್ತೆ, ಬಳ್ಳಾರಿ ಕೊಪ್ಪಳ ಬರುತ್ತೆ. ಸ್ಕೂಲ್ ಬಸ್ ಐತೆ ಅವ್ರ ಸಲುವಾಗಿ ಸಪರೇಟ್ ಆಗಿ ಸ್ಕೂಲ್ ಬಸ್ ಬಿಟ್ಟಿದ್ದಾರೆ. ಇಷ್ಟೆಲ್ಲಾ ಬಸ್ ಬಿಟ್ಟರು ಆ ತಾರ್ನಾರ್ ಹುಡುಗರು ಬಸ್ ಹತ್ತಲ್ಲ ರೀ, ಇವರು ಬಸ್ಸೇ ಬೇಕು ಅವ್ರಿಗೆ.
ನಮ್ಮೂರಿಗೂ ಸ್ಟಾಪ್ ಮಾಡೋದಿಲ್ಲ, ಬನ್ನಟ್ಟಿಗೂ ಸ್ಟಾಪ್ ಮಾಡೋದಿಲ್ಲ.
ಸಾಹೇಬ್ರೆ, ಈಗ ಜೋಗ ಮತ್ತು ತಾರಾನಗರ, ತಾಳೂರು ಈ ಭಾಗಕ್ಕೆ ಸುಮಾರು ಸರಿ ನಾನು ಕೊಡಿಗೆ ಅಲ್ಲಿ ಪ್ರತಿಭಟನೆ ನಡೆದಂತ ಸಂದರ್ಭದಲ್ಲಿ ನಾವು ಅಲ್ಲಿ ತಾರಾನಗರದಲ್ಲಿ ಬಹಳಷ್ಟು ಬಸ್ಗಳು ಸ್ಟಾಪ್ ಮಾಡಿದ್ರು. ನಮಗೆ ಹೇಳಿದಾಗ ನಾವು ಮಾಧ್ಯಮದವರು ಅಲ್ಲಿಗೆ ಹೋಗಿದ್ವಿ. ಸೊ ಆ ಕ್ಷಣದ ಗುಡಿಗೆ ಶಾಸಕರು ಅಲ್ಲಿಗೆ ಬಂದಿದ್ರು. ಅವರಿಗೆಲ್ಲ ಒಂದು ತೊಂದರೆ ಆಗ್ಬಾರ್ದು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ಬಾರ್ದು, ಶಿಕ್ಷಣಕ್ಕೆ ಆದ್ಯತೆ ಕೊಡ್ಬೇಕಂತಕ್ಕಂಥದ್ದು ಮಾನ್ಯ ಶಾಸಕರು, ಮಾಜಿ ಶಾಸಕರು ಮತ್ತೆ ಸಂಸದರು ಕೂಡ. ಈ ತುಕಾರಾಮ್ ಅವರು ಬಹಳ ವಿದ್ಯಾಭ್ಯಾಸಕ್ಕೆ ಒಂದು ಆದ್ಯತೆಯನ್ನು ಕೊಟ್ಟಂತವ್ರು. ಬೇಕಾದಷ್ಟು DMF ನಲ್ಲಿ ಬಸ್ಗಳನ್ನು ಕೊಟ್ಟಿದ್ದಾರೆ. ತಾವು ಮಕ್ಕಳಿಗೆ ಬಸ್ ಕೊಡ್ಲಿಕ್ಕೆ ಏನ್ ತೊಂದರೆ ಆಗ್ತದೆ ಸರ್?
ಆ ಭಾಗಕ್ಕೆ ಏನು ಬಸ್ ಕೊಟ್ಟಿದ್ದೀವಿ, ಆ ಭಾಗದಲ್ಲಿ ಅಲ್ಲಿ ತಾರನಗರದಲ್ಲಿ ಏನು ಸ್ಟಾಪ್ ಇದೆ ಅಲ್ಲ, ಆ ಊರ್ನವರು ಈ ಬಸ್ಸನ್ನೇ ಕಾದು ಈ ಬಸ್ ಮಕ್ಕಳಿಗೆ ತೊಂದರೆ ಮಾಡ್ತಿದ್ದಾರೆ. ಆಕ್ಚುಲಿ ಬಸ್ ಬಂದಿರೋ ಬಸ್ನ ನಿಂದಿರಿಸಿ ಬೇರೆ ಬಸ್ ಬಂದಿಲ್ಲ ಅಂತ ಈ ಮಕ್ಕಳಿಗೆ ತೊಂದರೆ ಮಾಡಿರೋದು ಅವರು ತಾರನಗರ ಏನು ಸಾರ್ವಜನಿಕರು, ಶಾಲೆ ಮಕ್ಕಳು ಇದ್ ಮಾಡಿರೋದು. ಆಕ್ಚುಲಿ ಅದು ಇವ್ರದ್ದೇನು ಪ್ರಾಬ್ಲಮ್ ಇಲ್ಲ. ಇವ್ರು ಬಂದಿರೋ ಬಸ್ನ ಅವ್ರು ತಡೆ ಹಿಡಿದು ಇವ್ರಿಗೆ ತೊಂದರೆ ಮಾಡಿರೋದು ಆ ಭಾಗದವ್ರು ಯಾರು ತಾರನಗರ ಸಾರ್ವಜನಿಕರು.
ತಾರಾನಗರಕ್ಕೆ ಸಪರೇಟ್ ಸ್ಕೂಲ್ ಬಸ್ ಬಿಟ್ಟತ್ರಿ.
ತಾರನಗರಲಿಂದ ಬಳ್ಳಾರಿಲಿಂದ ಬೇಕಾದಷ್ಟು ಬಸ್ ಬರ್ತಾವ, ಆ ಬಸ್ಸಿಗೆ ಹೋಗಲ್ಲ ಅವರು. ಈ ಬಸ್ಸಿಗೆ ಕಾದು ಈ ಜೋಗ ಶಾಲೆ ಟ್ರಿಪ್ಗೆ ತೊಂದರೆ ಮಾಡ್ತಿರೋದು ತಾರನಗರ ಇವರು ಸಾರ್ವಜನಿಕರು.
ತಾಳೂರು, ಜೋಗ, ನಾಗಲಾಪುರ, ಬನ್ನಿಹಟ್ಟಿ, ತಾರಾನಗರ, ಮುರಾರಿಪುರ ಗ್ರಾಮಗಳಿಂದ ಸಂಡೂರು ಪಟ್ಟಣಕ್ಕೆ ಪ್ರಾಥಮಿಕ, ಪ್ರೌಢ, ಪಿಯುಸಿ, ಪದವಿ, ಸ್ನಾತಕೋತ್ತರ ಪದವಿ ಸೇರಿದಂತೆ ಸುಮಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪಡೆಯಲು ಬರುತ್ತಿದ್ದಾರೆ. ಈ ಗ್ರಾಮಗಳಿಂದ ಹಾದು ಹೋಗುವ ಹಾಗೂ ಬರುವ ಬಸ್ಗಳು ಸರಿಯಾದ ಸಮಯಕ್ಕೆ ಬಾರದೆ ತಿಳಿದಂಗೆ ಬಂದು ಹೋಗಿ ಬಿಡುತ್ತವೆ. ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗುತ್ತಿದೆ. ಅಲ್ಲದೆ ಬೆಳಗ್ಗೆಯ ಎರಡು ತರಗತಿಗಳು ಕೂಡ ಮಿಸ್ ಆಗುತ್ತಿದೆ. ಇದರಿಂದ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಕೊಕ್ಕೆ ಬೀಳುತ್ತಿದೆ. ವಿದ್ಯಾರ್ಥಿಗಳು ಗಂಟೆಗಟ್ಟಲೆ ರಸ್ತೆ ಬದಿಯಲ್ಲಿ ಬಸ್ ಕಾಯುವುದರಿಂದ.
ಪೋಷಕರು ಮಕ್ಕಳು ಏನು ಶಿಕ್ಷಣ ಕಲಿಯುತ್ತಾರೆ ಎಂದು ಕಾಳಜಿ ಕಡಿಮೆ ಆಗಿ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಲು ಮುಂದಾಗಿ ಕೃಷಿ ಕೆಲಸಕ್ಕೆ ಕಳಿಸುವ ನಿರ್ಧಾರದಲ್ಲಿ ಮುಳುಗಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಸಪ್ಲಿಮೆಂಟರಿ ಪರೀಕ್ಷೆಗಳು, ಇಂಟರ್ನಲ್, ಫೈನಲ್ ಪರೀಕ್ಷೆಗಳು ಬಂದಂತಹ ಸಂದರ್ಭದಲ್ಲಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಬಸ್ ಬಾರದ ಹಿನ್ನೆಲೆ ಕೆಲ ಮಕ್ಕಳು ಬೈಕ್ ತಗೊಂಡು ಹೋದರೆ ಇನ್ನು ಹಲವು ಮಕ್ಕಳು ಆಟೋ ಬಾಡಿಗೆ ಮಾಡಿಕೊಂಡು ಪರೀಕ್ಷೆ ಬರೆಯಲು ಹೋಗುವಂತಹ ಅನಿವಾರ್ಯ ಕೂಡ ಎದುರಾಗಿದೆ. ಕೆಎಸ್ಆರ್ಟಿಸಿ ಕಚೇರಿಯಲ್ಲಿ ವಿದ್ಯಾರ್ಥಿಗಳು ವಾರ್ಷಿಕ ಬಸ್ ಪಾಸ್ ಮಾಡಿಸಿದ್ರೂ ಅದು ಉಪಯೋಗ ಆಗದಂತಾಗಿದೆ. ಇದರಿಂದ ವಿದ್ಯಾರ್ಥಿಗಳು ತುಂಬಾ ನೋವು ಅನುಭವಿಸಬೇಕಾಗಿದೆ. ಈ ಗ್ರಾಮದ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಬಸ್ ಕಲ್ಪಿಸುವಂತೆ ಸಂಡೂರು ಬಸ್ ಡಿಪೋ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದರು ಪ್ರಯೋಜನ ಇಲ್ಲದಂತಾಗಿದೆ. ಇವರ ಒಂದು ಬೇಜವಾಬ್ದಾರಿತನಕ್ಕೆ ವಿದ್ಯಾರ್ಥಿಗಳು ಬೇಸತ್ತು ಹೋಗಿದ್ದಾರೆ. ಆಗಿನ ಪೂರ್ತಿಗೆ 2-3 ದಿನ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಮಾಡಿ ನಂತರ ಅದೇ ಗೋಳಾಗಿದೆ ಎಂದು ವಿದ್ಯಾರ್ಥಿಗಳು ಅಳಲು ತೋಡಿಕೊಂಡಿದ್ದಾರೆ. ವರದಿಗಾರರು ರಾಜು ಪಾಳೆಗಾರ್, A2Z news, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.